ನಮಸ್ಕಾರ ವೀಕ್ಷಕರೇ, ಬಾಗೇಪಲ್ಲಿ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಆಡಳಿತ ಮಂಡಳಿಯ 14 ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ಘೋಷಣೆ ಆಗಿದ್ದು, 11 ಸ್ಥಾನಗಳಿಗೆ ಅವಿರೋಧ ಆಯ್ಕೆಗೊಂಡಿದ್ದು, ಉಳಿದಂತಹ ಚಾಕವೇಲು ಕ್ಷೇತ್ರ, ಬಿಳ್ಳೂರು ಕ್ಷೇತ್ರ, ನಾರೆಮುದ್ದೆಪಲ್ಲಿ ಕ್ಷೇತ್ರಗಳಿಗೆ ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲಾ ಆವರಣದಲ್ಲಿ ಫೆಬ್ರವರಿ 16ರಂದು ಚುನಾವಣೆ ನಡೆದಿದ್ದು, ಚುನಾವಣಾ ವೇಳಾಪಟ್ಟಿಯಂತೆ ಬಿಳ್ಳೂರು ಕ್ಷೇತ್ರದ ಮತ ಎಣಿಕೆಯನ್ನ ಮಾತ್ರ ನಡೆಸಿ ವಿಜೇತ ಅಭ್ಯರ್ಥಿಯನ್ನ ಮತದಾನದ ದಿನವೇ ಘೋಷಣೆ ಮಾಡಲಾಗಿತ್ತು. ಚಾಕವೇಲು ಮತ್ತು ನಾರೆಮದ್ದಪಲ್ಲಿ ಕ್ಷೇತ್ರದ ಅಭ್ಯರ್ಥಿಗಳು ಮತದಾರರ ಪಟ್ಟಿಯ ನ್ಯೂನತೆಗಳನ್ನು ಪ್ರಶ್ನಿಸಿ ಹೈಕೋರ್ಟ್ನಲ್ಲಿ ಚುನಾವಣಾ ತಕರಾರು ಅರ್ಜಿ ಸಲ್ಲಿಸಿದ್ದು, ವಿಚಾರಣೆ ನಂತರ ಕೋರ್ಟ್ನ ಆದೇಶದಂತೆ ಚುನಾವಣಾಧಿಕಾರಿ ಪ್ರೇಮ್ಕುಮಾರ್ ಬ್ಯಾಂಕ್ ಆಡಳಿತ ಮಂಡಳಿ ಕಚೇರಿಯಲ್ಲಿ ಶುಕ್ರವಾರದಂದು ಚಾಕವೇಲು ಹಾಗೂ ನಾರೆಮದ್ದಪಲ್ಲಿ ಕ್ಷೇತ್ರಗಳ ಮತ ಎಣಿಕೆಯನ್ನ ನಡೆಸಿ ಫಲಿತಾಂಶವನ್ನು ಘೋಷಣೆ ಮಾಡಿರುತ್ತಾರೆ. ಚಾಕವೇಲು ಕ್ಷೇತ್ರದಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಎಸ್ ನರಸಿಂಹಾರೆಡ್ಡಿ, ಎನ್‌ಡಿಎ ಬೆಂಬಲಿತ ಅಭ್ಯರ್ಥಿ ಸಿಆರ್ ಭಾಸ್ಕರ ರೆಡ್ಡಿ ಸ್ಪರ್ಧಿಸಿದ್ದು, ಎಸ್ ನರಸಿಂಹಾರೆಡ್ಡಿ 30 ಮತ, ಸಿಆರ್ ಭಾಸ್ಕರ ರೆಡ್ಡಿ 31 ಮತ ಪಡೆದು ಒಂದು ಮತದ ಅಂತರದಲ್ಲಿ ಎನ್‌ಡಿಎ ಬೆಂಬಲಿತ ಅಭ್ಯರ್ಥಿ ಗೆಲುವನ್ನು ಸಾಧಿಸಿರುತ್ತಾರೆ. ಇನ್ನು ಪಿಎಲ್ಡಿ ಬ್ಯಾಂಕ್ ಚುನಾವಣೆಗೂ ಮುನ್ನವೇ ವಿದೇಶ ಪ್ರವಾಸಕ್ಕೆ ತೆರಳಿದ್ದ ಸಜ್ಜಲವಾರಪಲ್ಲಿ ಗ್ರಾಮದ ಉದ್ಯಮಿ ಶಿವಶಂಕರ ರೆಡ್ಡಿ ತನ್ನ ವಿದೇಶ ಪ್ರವಾಸವನ್ನ ತಾತ್ಕಾಲಿಕವಾಗಿ ಮೊಟಕುಗೊಳಿಸಿ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ದಿನ ಮತಗಟ್ಟೆಗೆ ಆಗಮಿಸಿ ತನ್ನ ಒಂದು ಮತವನ್ನ ಚಲಾಯಿಸಿ ಮರುದಿನ ವಿಮಾನ ಪ್ರಯಾಣ ಟಿಕೆಟ್ ಬುಕ್ಕಿಂಗ್ ಮಾಡಿಕೊಂಡು ಪ್ರವಾಸಕ್ಕೆಂದು ತೆರಳಿರುತ್ತಾರೆ. ಉದ್ಯಮಿ ಶಿವಶಂಕರ ರೆಡ್ಡಿ ಚಲಾಯಿಸಿರುವ ಒಂದು ಮತ ಚಾಕವೇಲು ಕ್ಷೇತ್ರದ ಅಭ್ಯರ್ಥಿಗಳ ಸೋಲು ಗೆಲುವಿನ ನಿರ್ಣಯವನ್ನ ನಿರ್ಧರಿಸಿದ್ದು, ಅಭ್ಯರ್ಥಿ ಭಾಸ್ಕರ ರೆಡ್ಡಿ ಹೆಚ್ಚುವರಿಯಾಗಿ ಒಂದು ಮತ ಪಡೆದುಕೊಂಡು ಗೆಲುವು ಸಾಧಿಸಿರುತ್ತಾರೆ. ಇನ್ನು ನಾರೇಮದ್ದಾಪಲ್ಲಿ ಕ್ಷೇತ್ರದಿಂದ ಮೂರು ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಕೆಬಿ ಕೃಷ್ಣಾರೆಡ್ಡಿ ಒಂದು ಮತವನ್ನ ಪಡೆದುಕೊಂಡಿರುವುದಿಲ್ಲ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಬಿಎನ್ ಭಾಸ್ಕರ ರೆಡ್ಡಿ 13 ಮತ, ಎನ್‌ಡಿಎ ಬೆಂಬಲಿತ ಅಭ್ಯರ್ಥಿ ಮೋಹನ ರೆಡ್ಡಿ 18 ಮತಗಳನ್ನು ಪಡೆದು 5 ಮತಗಳ ಅಂತರದಲ್ಲಿ ಎನ್‌ಡಿಎ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ. ಫಲಿತಾಂಶ ಘೋಷಣೆ ಆಗುತ್ತಿದ್ದಂತೆ ಬಿಜೆಪಿ, ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿಯನ್ನು ಸಿಡಿಸಿ ಸಿಹಿ ಹಂಚುವ ಮೂಲಕ ಗೆಲುವನ್ನು ಸಂಭ್ರಮಿಸಿದರು. ಬಾಗೇಪಲ್ಲಿ ತಾಲೂಕು ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಸ್ಥಾನಗಳಿಗೆ ಹಲವು ದಶಕಗಳ ನಂತರ ಚುನಾವಣೆ ನಡೆದಿದ್ದು, ಈ ಬಾರಿಯ ಚುನಾವಣೆ ಕಾಂಗ್ರೆಸ್ ಮತ್ತು ಎನ್‌ಡಿಎ ಬೆಂಬಲಿತ ಅಭ್ಯರ್ಥಿಗಳ ನಡುವೆ ನೇರ ಪೈಪೋಟಿ ನಡೆಯುತ್ತಿದ್ದು, ಬ್ಯಾಂಕ್ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಮೇಲುಗೈ ಸಾಧಿಸಲು ಸಂಸದ ಡಾಕ್ಟರ್ ಕೆ ಸುಧಾಕರ್, ಶಾಸಕ ಸುಬ್ಬಾರೆಡ್ಡಿ ಬಣ ತೆರೆಮರೆ ಕಸರತ್ತುಗೆ ಮುಂದಾಗಿದೆ.
ಸಭಾ ಸದಸ್ಯರಾದಂತಹ ಸುಧಾಕರ್ ರೆಡ್ಡಿಯನ್ನವರ ಸಹಕಾರ ಇದೆ. ಒಕ್ಕಲಿಗರ ನಿರ್ದೇಶಕರು ಹಾಗೂ ಕಾರ್ಯದರ್ಶಿಗಳಾದಂತಹ ಕೋನಪ್ಪ ರೆಡ್ಡಿ ಅನ್ನೋರ ಸಹಕಾರ ಇದೆ.
ಈ ಕುಮಾರಣ್ಣವರ ಸಹಕಾರ ಇದೆ. ಎಲ್ಲರ ಸಹಕಾರದಿಂದ ಎರಡೇ ಎಲೆಕ್ಷನ್ ನಡೆದಿರೋದು, ಎರಡಕ್ಕೆ ಎರಡು ಗೆದ್ದಿದ್ದೆ. ಇನ್ನೊಂದು ವಿಷಯ ಏನಂತಂದರೆ, ಇದು ರೈತರ ಸಹಕಾರ ಬ್ಯಾಂಕ್. ಆದ್ದರಿಂದ ಇದು ಯಾವುದೇ ಪಾರ್ಟಿ ಭೇದ ಭಾವ ಇಲ್ಲದೆ ನಮ್ಮ ನಿರ್ದೇಶಕರಿಗೆ ಸೂಚನೆಯನ್ನು ಹೇಳ್ತೀವಿ, ಎಲ್ಲರಿಗೂ ಒಳ್ಳೆಯದಾಗಬೇಕು. ಬ್ಯಾಂಕಲ್ಲಿ ಯಾವುದೇ ಥರ ಕಲ್ಮಶ ಇಲ್ದಿರ ಕೆಲಸ ಮಾಡಲಿ, ನಮ್ಮ ರೈತರಿಗೆ ಒಳ್ಳೆಯದಾಗಲಿ ಅಂತ ಈ ಸಮಯದಲ್ಲಿ ಹೇಳುತ್ತೆ.
ನಮ್ಮ ಹರಿಯನ್ನವರ ಆಶೀರ್ವಾದ, JP ಅನ್ನೋರ ಆಶೀರ್ವಾದದಂತೆ, ಮತ್ತು ನಮ್ಮ ಹಗಲಿರುಳು ನಮ್ಮ ಜೊತೆ ಇದ್ದು ಕೆಲಸ ಮಾಡಿದಂಥ SY ವೆಂಕಟರಮಣವರನ್ನವರ ಆಶೀರ್ವಾದದಿಂದ ಎಲ್ಲ ಮತ ಬಾಂಧವರು ಮತ ನೀಡಿದ್ದು, ಒಳ್ಳೆಯ ರೀತಿ ಕೆಲಸ ಮಾಡಲು ನಾನು ಸದಾ ಸಿದ್ಧ ಇದ್ದು, ಜನ ಯಾವ ಸಮಯದಲ್ಲಿ ದೂರವಾಣಿ ಮಾಡಿದರು ರಿಸೀವ್ ಮಾಡಿ ಬ್ಯಾಂಕಿಗೆ ಸಂಬಂಧಪಟ್ಟ ಎಲ್ಲ ಕೆಲಸ ಮಾಡಿಕೊಡುತ್ತೇವೆ. ಇದು ಬಿಟ್ಟು ಬೇರೆ ಏನಾದ್ರು ಕಷ್ಟ ಇದ್ದರೂ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ.
P Manjunath Reddy, News 21 Kannada, Bagepalli.